ನಾನು ಮಹೇಶ್ ಲಕ್ಷ್ಮಣ್ ಕೋಳಿ, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು, ಬೀದರ್ ಜಿಲ್ಲೆ. ಆ, ಸಂಚಾರಿ ವಾಹನ ಘಟಕ ಅಂದರೆ ಮೊಬೈಲ್ ಕ್ಲಿನಿಕ್ ಅಂತ ನಾವು ಹಿಂಗೆ ಹೇಳ್ತೀವಿ. ಇದು ಬೀದರ್ ಜಿಲ್ಲೆಗೆ ಸಂಬಂಧಿಸಿದ ಒಟ್ಟು ಮೂರು ಸಂಚಾರಿ ವಾಹನಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅವುಗಳನ್ನ ಆ, ನಾವು ತಾಲೂಕು ವೈಸ್ ಡಿವೈಡ್ ಮಾಡಿದ್ದೀವಿ. ಅಂದರೆ ಒಂದು ಆ, ಬಾಲ್ಕಿ ಮತ್ತು ಔರಾದ ಅಥವಾ ಹುಲ್ಸೂರು ಪ- ಇದು ಕವರ್ ಮಾಡುವ ಥರ ಬೀದರ್ ಕಾನ್ಸ್ಟಿಟ್ಯೂಷನ್ಸಿ ಕವರ್ ಮಾಡಲಿಕ್ಕೆ ಒಂದು ವೆಹಿಕಲ್ ಇದೆ. ಆಮೇಲೆ ಹುಮ್ ಹುಮ್ನಾಬಾದ್ ಮತ್ತು ಬಸವ ಕಲ್ಯಾಣ ಕವರ್ ಮಾಡಲಿಕ್ಕೆ ಒಂದು ವಾಹನ ಘಟಕ ಇದೆ. ಆ, ಈ ಮೂರು ವಾಹನ ಘಟಕಗಳು ಒಂದು ಮುಂಚಿತವಾಗಿ ಒಂದು ತಿಂಗಳ ಒಂದು ರೂಟ್ ಮ್ಯಾಪ್ ತಯಾರಿಸಿ, ಆ ರೂಟ್ ಮ್ಯಾಪಲ್ಲಿ ಇರುವಂತಹ ಹಳ್ಳಿಗಳಿಗೆ ಭೇಟಿ ನೀಡಿ ಆ, ಒಂದು ಕ್ಲಿನಿಕ್ ತರಹ ಕಾರ್ಯನಿರ್ವಹಿಸ್ತವೆ. ಅಂದರೆ ನೋಂದಾಯಿತ ಕಟ್ಟಡ ಕಾರ್ಮಿಕರು ನೋಂದಾಯಿತ ಕಟ್ಟಡ ಕಾರ್ಮಿಕರು ಅಂದರೆ ಚಾಲ್ತಿಯಲ್ಲಿರಬೇಕು. ಈಗ ನಮ್ಮ ಬೀದರ್ ಜಿಲ್ಲೆಗೆ ಸಂಬಂಧಿಸಿದಂತೆ ಒಟ್ಟು ಒಟ್ಟು ಒಂದು ಲಕ್ಷ ಅರವತ್ತೇಳು ಸಾವಿರಕ್ಕಷ್ಟು ಕ ನೋಂದಾಯಿತ ಕಟ್ಟಡ ಕಾರ್ಮಿಕರು ಇದ್ದು, ಅದರಲ್ಲಿ ತೊಂಬತ್ತೇಳು ಆ, ಸಾವಿರ ಕಟ್ಟಡ ಕಾರ್ಮಿಕರು ಆ್ಯಕ್ಟಿವ್ ಇದ್ದಾವೆ, ಅಂದರೆ ಚಾಲ್ತಿಯಲ್ಲಿದೆ ಕಾರ್ಡ್ಗಳು. ಇನ್ನು ಅರವತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಬಫರ್ ಝೋನಲ್ಲಿದ್ದಾರೆ, ಅಂದರೆ ಅವರು ರಿನ್ಯೂವಲ್ ಬ ಡ್ಯೂ ಇದೆ, ರಿನ್ಯೂವಲ್ ಮಾಡ್ಕೊಂಡಿಲ್ಲ ಅಂತ ಅರ್ಥ. ಅಂತಹ ಚಾಲ್ತಿಯಲ್ಲಿರೋ ಕಟ್ಟಡ ಕಾರ್ಮಿಕರು ಮತ್ತು ಅವರ ಅವಲಂಬಿತರು ಸಹಿತ ಇದಕ್ಕೆ ಟ್ರೀಟ್ಮೆಂಟ್ ತೊಗೋಬೋದಾಗಿದೆ. ಇದರಲ್ಲಿ ವಾಹನದಲ್ಲಿ ಕ್ಲಿನಿಕ್ನಲ್ಲಿ ಯಾವ ರೀತಿ ಬಿ ಪಿ ಚೆಕ್ ಮಾಡ್ತಾರೆ, ಆ ಥರ B P blood pressure check ಮಾಡ್ತಾರೆ, ಶುಗರ್ ಸಹಿತ ಬ್ಲಡ್ ಶುಗರ್ ಸಹಿತ ಚೆಕ್ ಮಾಡ್ತಾರೆ. ಕೆಲವೊಂದಿಷ್ಟು ವಾ ಏನು ಜ್ವರ ಬಂದರೆ ಡೆಂಗ್ಯೂದಂತಹ ಇದನ್ನು ಬ್ಲಡ್ ಮುಖಾಂತರ ಚೆಕ್ ಮಾಡ್ತಾರೆ, ಯೂರಿನ್ ಚೆಕ್ ಮಾಡ್ತಾರೆ. ಸೊ ಕೆಲವೊಂದಿಷ್ಟು ಲ್ಯಾಬ್ ಲ್ಯಾಬ್ ಲ್ಯಾಬ್ರೋಟರಿ ಒಂದು ಮಿನಿ ಲ್ಯಾಬ್ ಲ್ಯಾಬ್ ಥರ ಕೆಲಸ ಮಾಡುತ್ತೆ ಅಲ್ಲಿ ಅದರಲ್ಲಿ. ಆಮೇಲೆ ಹೆಚ್ಚಿಂದ ಏನಾದರೂ ಇದ್ದರೂ ಅವರಲ್ಲಿ ಕಾಯಿಲೆಗಳು ಕಂಡು ಬಂದರೆ ಸಹಿತ ರೆಫರ್ ಮಾಡ್ತಾರೆ, ಈ ಹಾಸ್ಪಿಟಲ್ಗೆ ಏನಾದರೂ ರೆಫರ್ ಮಾಡ್ತಾರೆ. ಅದರಲ್ಲಿ ಇ ಸಿ ಜಿ ಸಹಿತ ಇದೆ. ಆ, ಬ ಆಮೇಲೆ ತತ್ಕ್ಷಣದಲ್ಲಿ ಯಾವುದಾದ್ರೂ ಈ ಕಾಮನ್ ಏನಾದರೂ ಕಾಯಿಲೆಗಳಿದ್ದಂತಹ ಜ್ವರ, ನೆಗಡಿ ಇಂಥ ಕಾಮನ್ ಅಥವಾ ಪೆಟ್ಟು ಪೆಟ್ಟಾದರೆ ಆ ಥರ ಇಂತಹ ಸಂಬಂಧಿಸಿದ ಏನಾದರೂ ಕಾಯಿಲೆಗಳಿದ್ದರೆ ಅಲ್ಲಿ ಅಲ್ಲೇ ತತ್ಕ್ಷಣದಲ್ಲಿ ಅವರು ಟ್ಯಾಬ್ಲೆಟ್ಸ್ ಟ್ಯಾಬ್ಲೆಟು ಮತ್ತು ಮೆಡಿಸಿನನ್ನು ಕೊಡ್ತಾರೆ. ವಾಹನದಲ್ಲಿ ಕೆಲವೊಂದಿಷ್ಟು ಮೆಡಿಸಿನ್ಸ್ ಎಲ್ಲ ಇರುತ್ತೆ. ಏನಾದರೂ ಸೀರಿಯಸ್ ಇದ್ದರೆ ಅವರು ರೆಫರ್ ಮಾಡ್ತಾರೆ. ಈ ವಾಹನದಲ್ಲಿ ಒಂದು ವಾಹನದಲ್ಲಿ ಒಬ್ಬರು M B B S doctor ಇರ್ತಾರೆ, ನುರಿತ M B B S doctor. ಈಗ ನಮ್ಮಲ್ಲಿ ಎರಡು ವಾಹನದಲ್ಲಿ M B B S government M B B S doctor ಕೆಲಸ ಮಾಡಿರೋರೇ ಇಬ್ಬರು M B B S doctor ಇದ್ದಾರೆ, ಸೀನಿಯರ್ ಇದ್ದಾರೆ. ಅವ್ರ ಜೊತೆಗೆ ಒಬ್ಬ ಡ್ರೈವರ್ ಇರ್ತಾರೆ, ಒಬ್ಬ ಒಬ್ಬ ಲ್ಯಾಬ್ ಟೆಕ್ನಿಷಿಯನ್ ಅಂತ ಇರ್ತಾರೆ, ಒಂದು ಒಬ್ಬರು ಫಾರ್ಮಾಸಿಸ್ಟ್ ಇರ್ತಾರೆ. ಇವ್ರ ಜೊತೆಗೆ ಇಬ್ಬರು A N M G N M ಅಂತ ಇರ್ತಾರೆ. ಒಬ್ಬರು ಜಿ ಎನ್ ಎಮ್ ಅಂದರೆ ಸ್ಟಾಫ್ ನರ್ಸ್ ಥರ ಕೆಲಸ ಮಾಡ್ತಾರೆ. ಆ, ಇಷ್ಟು ಆರು ಜನ ಪ್ರತಿಯೊಂದು ವೆಹಿಕಲಲ್ಲಿ ಸಿಬ್ಬಂದಿಗಳಿರ್ತಾರೆ. ಅವರು ಡೆಸಿಗ್ನೇಟೆಡ್ ಪ್ಲೇಸಲ್ಲಿ ಹೋಗ್ತಾರೆ. ಒಂದು ಊರಿಗೆ ಹೋದರೆ ಒಂದು ತಿಂಗಳು ಬಿಟ್ಟು ಮತ್ತೆ ಅದೇ ಪ್ಲೇಸ್ಗೆ ಹೋಗ್ತಾರೆ ರೂಟ್ ಮ್ಯಾಪ್ ಪ್ರಕಾರ. ಸೊ ಬಹಳಷ್ಟು ಹಳ್ಳಿಗಳು ಕವರ್ ಮಾಡೋದ್ರಿಂದ ಒಂದು ಒಂದು ಇವತ್ತು ಹೋದರೆ ನೆಕ್ಸ್ಟ್ ಆ ಊರಿಗೆ ಒಂದು ತಿಂಗಳು ಬಿಟ್ಟು ಅದೇ ಹಳ್ಳಿಗೆ ಆ ವಾಹನ ಸಂಚಾರ ಮಾಡ್ತಾರೆ. ಸೊ ಇದರ ಸಹಿತ ನಾವು ಒಂದು ಒಂದು ತಿಂಗಳು ಮುಂಚೆನೇ ಕೊಟ್ಟಿರ್ತಾರೆ, ನಾವು ಸಹಿತ ಇದರ ಅವೇರ್ನೆಸ್ ಮಾಡ್ತಾ ಇರ್ತೀವಿ. ಸೊ ಎಲ್ಲ ಗ್ರಾಮದಲ್ಲಿ ಆ ವಾಹನ ಅಂದರೆ ಹೋದರೆ ಲೇಬರ್ ಕಾರ್ಡ್ ತೊಗೊಂಡು ಆ, ಒಂದು ಆಧಾರ್ ಕಾರ್ಡ್ ತೊಗೊಂಡ್ಬಿಟ್ಟು ಅದನ್ನು ಡಿಪೆಂಡೆನ್ಸ್ಗೂ ಸಹಿತ ತೋರಿಸ್ಬೋದು. ಯಾರ ಕಾರ್ಡ್ ಇರ್ತದೆ ಅವರ ಡಿಪೆಂಡೆನ್ಸ್ಗೂ ಸಹಿತ ಇದರ ಚಿಕಿತ್ಸೆಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ.
ಸರ್, ಇದು ಕೇವಲ ಲೇಬರ್ ಕಾರ್ಡ್ ಇದ್ದರೆ ಮಾತ್ರ ಅವರು ತಪಾಸಣೆ ಮಾಡ್ತಾರಾ ಸರ್? ಏನು ಲೇಬರ್ ಕಾರ್ಡ್ ಇಲ್ದಿರೂ ತಪಾಸಣೆ ಮಾಡಬಹುದಾ ಸರ್?
ಇದು ಆ್ಯಕ್ಚುಲಿ ತಪಾಸಣೆ ಅಂತಲ್ಲ, ಯಾವುದೇ ಇದು ಏನಾದರೂ ಕ ಈ ಸ ಈಗೇನು ನಾವು ತಾವು ಕ್ಲಿನಿಕ್ ಹೋಗ್ತೀರಿ, ಹುಷಾರಿಲ್ಲ ಅಂದರೆ ಆ ಥರ ಹೋಗ್ಬೋದು. ಸಣ್ಣ ಪುಟ್ಟ ತಪಾಸಣೆ ಮಾಡ್ತಾರೆ. ಆಮೇಲೆ ಯಾವುದು ತತ್ಕ್ಷಣದಲ್ಲಿ ಟ್ರೀಟ್ಮೆಂಟ್ ಕೊಡುವಂಥ ಔಷಧಿ ಏನಿದೆ ಅವನ್ನೆಲ್ಲ ಕೊಡ್ತಾರೆ. ಚಾಲ್ತಿಯಲ್ಲಿರುವ ಕಟ್ಟಡ ಕಾರ್ಮಿಕರಾಗಿರ್ಬೇಕು. ಚಾಲ್ತಿಯಲ್ಲಿ ಇರುವಂತಹ ಕಟ್ಟಡ ಕಾರ್ಮಿಕ ಕಟ್ಟಡ ಕಾರ್ಮಿಕರ ಗುರುತಿನ ಚೀಟಿಯನ್ನು ಹೊಂದಿರತಕ್ಕಂತಹ ಕಾರ್ಮಿಕರಿರಬೇಕು. ಒಂದು ವೇಳೆ ಈ ಶ್ರಮ ಕಾರ್ಡ್ ಇದ್ದರೆ ಈ ಶ್ರಮ ಕಾರ್ಡಲ್ಲಿ ಕಟ್ಟಡ ಕಾರ್ಮಿಕರಿಂದ ನಮೂದಾಗಿರಬೇಕು. ಈಗ ಎಲ್ಲ ಕಡೆ ಈ ಶ್ರಮ ಈ ಶ್ರಮ ಕಾರ್ಡ್ ಸಂಖ್ಯೆ ಜಾಸ್ತಿ ಇದೆ, ಬಟ್ ಅದರಲ್ಲಿ ವೃತ್ತಿ ಕಟ್ಟಡ ಕಾರ್ಮಿಕರು ನಮೂದಾಗಿರಬೇಕು. ಅಂಥವರು ಇದು ಹೋಗ್ಬೋದು, ಈ ಮೊಬೈಲ್ ಕ್ಲಿನಿಕ್ ಬ ಬಳಸ್ಕೋಬೋದು. ಈಗ ಆಲ್ರೆಡಿ ಇನ್ಆ್ಯಕ್ಟಿವ್ ಆಗಿ ರದ್ದಾಗಿರೋ ಲೇಬರ್ ಕಾರ್ಡ್ ಇದ್ದರೆ ಅದರಲ್ಲಿ ಅವಕಾಶ ಇರೋದಿಲ್ಲ.
ಈಗ ಅದು ವೆಹಿಕಲ್ ಒಂದು ಪ್ಲೇಸಲ್ಲಿ ಎಷ್ಟು ಟೈಮ್ ಇರ್ಬೇಕು ಸರ್ ಅದು?
ಅದು ಮುಂಜಾನೆ ಹತ್ತು ಗಂಟೆಯಿಂದ ನಾವು ಹೇಳಿದ್ವಿ ಆ್ಯಕ್ಚುಲಿ ಹತ್ತು ಗಂಟೆಯಿಂದ ಐದು ಗಂಟೆವರೆಗೆ. ಅಂದರೆ ವೆಹಿಕಲ್ಸ್ ಜನ ಬರ್ತಾ ಇದ್ದರೆ ಸ್ವಲ್ಪ ಜಾಸ್ತಿ ಹೊತ್ತು ಇರ್ತಾರೆ. ಸೊ ಜನ ಬರಲಿಲ್ಲ ಅಂದರೆ ಒಂದೊಂದು ಸತಿ ಏನು ಮಾಡ್ತಾರೆ, ಒಂದು ಅರ್ಧ ಹಳ್ಳಿ ಮಾಡಿ ಇನ್ನೊಂದು ಅರ್ಧ ಹಳ್ಳಿಗೆ ಹೋಗ್ತಾರೆ. ಸೊ ಪೇಷಂಟ್ಸ್ ಬರೋದ್ರ ಮೇಲೆ ಇದು ಇರ್ತದೆ.
ಸರ್, ಈಗ ಇನ್ನೊಂದು ಲೇಬರ್ಸ್ನು ಹತ್ತು ಗಂಟೆಯಿಂದ ಐದು ಗಂಟೆ ತನಕ ಕೆಲ್ಸಕ್ಕೆ ಹೋಗಿರ್ತಾರೆ. ಈಗ ಅಂಥ ಹಳ್ಳಿಗೆ ಹೋಗಿ ನಾವು ವೆಹಿಕಲ್ ನಿಂದಿರ್ಸಿದಾಗ ಆ ಲೇಬರ್ ಬರ್ಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗ್ಬೋದಲ್ಲ?
ಅಲ್ಲ, ಡೆಸಿಗ್ನೇಟ್ ಆ್ಯಕ್ಚುಲಿ ಏನಿದೆ ಡೆಸಿಗ್ನೇಟೆಡ್ ಪ್ಲೇಸಲ್ಲಿ ಈಗ ಮುಂಚೆನೇ ತಿಳಿಸಿರ್ತಾರೆ. ಈ ಇವತ್ತು ಹಳ್ಳಿಗೆ ಹೋದರೆ ನೆಕ್ಸ್ಟ್ ಒಂದು ತಿಂಗಳ ಮೇಲೆ ಯಾವತ್ತು ಡೇಟ್ ಬರ್ತಾರೆ ಅಂತ ಒಂದು ಅವರು ಆಲ್ರೆಡಿ ಅಲ್ಲಿರೋ ಸಿಬ್ಬಂದಿ ಅವೇರ್ನೆಸ್ ಮಾಡಿರ್ತಾರೆ ಅಂತ. ಈಗ ನಾರ್ಮಲಿ ಕಾಯಿಲೆಯಿಂದ ಬಂದವರು ನಾರ್ಮಲಿ ಏನಂದರೆ ರೆಸ್ಟ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೂ ಸಹಿತ ನಾವು ಆತ ತಮ್ಮದೇನಾದರೂ ಇದ್ದರೆ ಬೇಗ ಹೋಗ್ಬೇಕಂದ್ರೆ ಅದನ್ನು ಸಹಿತ ನಾವು ಅವರಿಗೆ ಹೇಳಲಿಕ್ಕೆ ಅವಕಾಶ ಇದೆ.
ಅದೇ ಈಗ ಮುಂಜಾನೆ
ಸಂಡೇ ಮಾತ್ರ ಸಂಡೇ ಮಾತ್ರ ಅವರಿಗೆ ಸಿಬ್ಬಂದಿಗಳಿಗೆ ವಾರದ ರಜೆ ಕೊಡಬೇಕಾಗುತ್ತದೆ. ಸಂಡೇ ಮಾತ್ರ ರಜೆ ಇರ್ತದೆ, ಉಳಿದ ಆರು ದಿವಸ ಕೆಲಸ ಮಾಡ್ತಾರೆ.
ಆರು ದಿವಸ ಮಾಡ್ತಾರೆ ಸರ್. ಈಗ ಲೇಬರ್ ಕೆಲಸ ಹೋಗೋಕ್ಕಿಂತ ಮುಂಚಿತವಾಗಿ ನಿಮ್ಮ ವೆಹಿಕಲ್ ಒಂದೆರಡು ತಾಸು ಬೇಗ ಹೋಗಿ ಮಾಡಿಕೊಂಡ್ರೆ ಸರಿಯಾಗೇನೋ ಅಂತ ನಮ್ಮ ಅನಿಸಿಕೆ ಸರ್.
ಬೇಗ
ಈಗ ನಿಮ್ಮ ಇಲಾಖೆ ರೂಲ್ಸ್ ಪ್ರಕಾರ ಏನಿದೆ ನಮ್ಗೆ ಗೊತ್ತಿಲ್ಲ, ಮಾಡ್ಬೋದು
ಇಲ್ಲ, ಅದು ಅದು ಅದ್ರ ಸಹಿತ ನಾವು ಇನ್ಕಾರ್ಪೊರೇಟ್ ಮಾಡ್ಕೊಳ್ಳಿಕ್ಕೆ ಇದನ್ನು ವ್ಯವಸ್ಥೆ ಮಾಡ್ತೀವಿ. ಅದ್ರ ಜೊತೆ ಏಜೆನ್ಸಿಯವ್ರ ಜೊತೆ ಮಾತಾಡಿ ಅದರ ಟೈಮ್ ಏನಿದೆ ನಮ್ಮ ಒಂದು ಇದರಲ್ಲಿ ಇರ್ತದೆ.
ಮಾಡ್ಬೋದಲ್ಲ ಸರ್? ಹಾಂ, ಅಥವಾ ಸಾಯಂಕಾಲ ಆಗಲಿ, ಆರರಿಂದ ಎಂಟರ ತನಕ ಆಗಲಿ, ಅಥವಾ ಮಾರ್ನಿಂಗ್ ಆಗಲಿ. ಅಂದ್ರೆ ಲೇಬರ್ ಕೆಲ್ಸಕ್ಕೆ ಹೋಗಿರ್ತಾರಲ್ಲ ಸರ್, ಕೆಲಸ ಬಿಟ್ಟೆ ಒಂದು ದಿವಸ ಇರ್ಬೇಕಂದ್ರೆ ಅವ್ರದ್ದು ಒಂದು ದಿವ್ಸ ಕೂಲಿ ಹೋಗಿರ್ತದ.
ಹಾಂ, ಹೌದು ಹೌದು.
ಹಾಂ
ಇಲ್ಲ, ಅದ್ರ ಬಗ್ಗೆನೂ ಸಹಿತ ಮಾತಾಡ್ತೀವಿ. ನಾರ್ಮಲಿ ಏನಾಗ್ತದೆ ಅಂದರೆ ನಾವು ಕಾಯಿಲೆ ಬಿದ್ದಾಗ ಕೆಲವೊಂದು ಸತಿ ಏನು ಹುಷಾರಿಲ್ಲದಾಗ ಮನೆಯಲ್ಲೇ ರೆಸ್ಟ್ ಮಾಡ್ತಾರೆ ಅನ್ನೋದು ಇದು ಇರ್ತದೆ. ಸೊ ಅವ್ರು ಡಿಪೆಂಡೆನ್ಸು ಇರ್ತಾರೆ, ಅವ್ರ ಕೆಲಸ ಹೋದ್ರು ಅವರ ಕಾರ್ಡಿಂದ ಅವರು.
ಸರ್ ಸರ್ ಯಾವೆಲ್ಲ ಕಾಯಿಲೆಗಳು ಅಲ್ಲಿ ನೋಡ್ಬೋದು?
ಈಗ ಬ್ಲಡ್ಡಲ್ಲಿ ಏನಾದರೂ ಈಗ ಇ ಸಿ ಜಿ ಇದೆ ಅಂದರೆ ಹಾರ್ಟ್ ಸಂಬಂಧಿಸಿದ ಚೆಕ್ ಮಾಡ್ತಾರೆ, ಇ ಸಿ ಜಿ ಇದೆ.
ಹ್ಞೂ
ಆಮೇಲೆ ಏನೋ ಕೆಮ್ಮಿದ್ರೆ ಆ ಥರ ಬೇರೆ ಬೇರೆ ಕೆಮ್ಮು ಸಂಬಂಧಿಸಿದ ಏನು ಇದು ಇರ್ತದೆ ಆ ಥರ ಸ್ಪೂಟಮ್ ಚೆಕ್ ಮಾಡ್ಬೋದು.
ಹ್ಞೂ.
ಆಮೇಲೆ ಇವನ್ ನಮ್ಮ ಯೂರಿನ್ ಸ್ಯಾಂಪಲ್, ಬ್ಲಡ್ ಸ್ಯಾಂಪಲ್ ತೊಗೊಳ್ತಾರೆ. ಈ ಜನರಲ್ ಆಗಿ ಏನು ಕ್ಲಿನಿಕಲ್ಲಿ ಬ್ಲಡ್ ಎಲ್ಲ ತಗೋತಾರೆ, ಅದೆಲ್ಲ ಚೆಕ್ ಚೆಕಪ್ ಮಾಡ್ತಾರೆ.
ಸರ್, ಇವಾಗ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಜನರಿಗೆ ಹೃದಯಾಘಾತ ಆಗ್ತಾ ಇದೆ ಸರ್.
ಹಾಂ
ಇವಾಗ ಏನು ಹೃದಯಾಘಾತ ಆಗ್ತಾ ಇದೆ ಸರ್, ಈಗ ತಮ್ಮದೇನು ಸಂಚಾರಿ ವಾಹನ ಏನು ಹೋಗ್ತದೆ ಸರ್, ಮೊಬೈಲ್ ಸಂಚಾರಿ ವಾಹನ ಏನು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗ್ತದೆ ಸರ್. ಹಾಗಾದ್ರೆ ಒಂದು ವೇಳೆ ಅಂಥ ಸಮಯದಲ್ಲಿ ಒಂದು ಹೃದಯಾಘಾತ ಸಂಬಂಧಪಟ್ಟ ಒಂದು ರೋಗಿ ಒಂದು ಕಾರ್ಮಿಕನಲ್ಲಿ ಹೋದರೆ ಅವರಿಗೆ ಫಸ್ಟ್ ಏಡ್ ಅವ್ರು ಕೊಡಬಹುದಾ ಸರ್?
ಹಾಂ ಕೊಡ್ತಾರೆ. ಅಲ್ಲಿ M B B S doctor ಇರೋದ್ರಿಂದ ಅದರಲ್ಲಿ ಕೆಲವೊಂದಿಷ್ಟು ಮೆಡಿಸಿನ್ಸ್ ಇರುತ್ತೆ ಸಾಕಷ್ಟು. ಮೆ ಯಾವ ಈಗ ನಾರ್ಮಲ್ ಏನಾಗುತ್ತೆ ಅಂದರೆ ಕಾರ್ಮಿಕರು ಪದೇ ಪದೇ ಕೆಲವೊಂದು ಮೆಡಿಸಿನ್ಸನ್ನು ಕೇಳ್ತಿರ್ತಾರೆ. ಈಗ ಸಾಮಾನ್ಯವಾಗಿ ನೆಗಡಿ, ಜ್ವರ ಇಂಥದನ್ನು ಇವೆಲ್ಲನೂ ಇರುತ್ತೆ. ಅದ್ರ ಜೊತೆಗೆ even B P, sugar, B P ಸಂಬಂಧಿಸಿದ್ದನ್ನು ಮಾತ್ರೆ ಇರುತ್ತೆ. ಸೊ ಅಂಥ ಸ್ಪೆಸಿಫಿಕ್ ಆಗಿ ಏನಾದರೂ ಇದ್ರೂ ಸಹಿತ ಕೊಡ್ತಾರೆ ಅದರಲ್ಲಿ.
ಅಂದರೆ ಏನಾದರೂ ಹೃದಯ ಅಂತ ಹೃದಯಾಘಾತ ಅಂತ ಸಂಭವ ಆಗ ಅಂಥ ಚಾನ್ಸಲ್ಲಿ ಇದ್ದಲ್ಲಿ ಒಂದು ಲೋಡಿಂಗ್ ಡೋಸ್ ಅವ್ರು ಕೊಡಬಹುದು ಅಂತ ಅನಿಸುತ್ತೆ.
ಕೊಡ್ಬೋದು. ಮೂರು ಲಕ್ಷದ ಹದಿನೇಳು ಸಾವಿರ ಎಂಟುನೂರ ಎಪ್ಪತ್ತೊಂದು ನೋಂದಣಿ ಆಗಿತ್ತು. ಅದರಲ್ಲಿ ನಮ್ಮ ಕಚೇರಿಯಿಂದ ಸಹಿತ ಒಂದು ಇಪ್ಪತ್ನಾಲ್ಕು ಸಾವಿರ ಅಂದಾಜು ಇಪ್ಪತ್ನಾಲ್ಕು ಸಾವಿರ ಕಾರ್ಡ್ಗಳನ್ನ ರದ್ದು ಮಾಡಿದ್ವಿ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಕಾರ್ಡ್ಗಳು ಈಗ ರಿನ್ಯೂವಲ್ ಡ್ಯೂ ಆದರೆ, ಅಂದರೆ ನವೀಕರಣ ಒಂದು ವರ್ಷಕ್ಕೆ ಒಂದು ಸತಿ ನವೀಕರಣ ಮಾಡ್ಬೇಕಂತಿದೆ. ನವೀಕರಣ ಮಾಡ್ಕೊಳ್ಳಿಲ್ಲ ಅಂದರೂ ಸಹಿತ ಒಂದು ವರ್ಷದ ತನಕ ಅವಕಾಶ ಇದೆ. ಈಗ ಕಾರ್ಡ್ ಮುಗಿದು ಒಂದು ವರ್ಷದೊಳಗೆ ನವೀಕರಣ ಮಾಡ್ಕೋಬೋದು. ಸೊ ಅದಕ್ಕೆ ನಾವು ಬಫರ್ ಝೋನ್ ಅಂತ ಹೇಳ್ತೀವಿ. ಸೊ ಅಂತಹ ಕಾರ್ಡ್ಗಳು ನವೀಕರಣ ಮಾಡ್ಕೊಳ್ಳದೇ ಇರೋದು ಆಟೋಮೆಟಿಕ್ಕಾಗಿ ಕೆಲವೊಂದಿಷ್ಟು ಕಾರ್ಡ್ಗಳು ಇನ್ಆ್ಯಕ್ಟಿವ್ ಆಗಿದೆ, ಅಂದರೆ ರದ್ದಾಗಿವೆ. ಒಂದು ಅಂಥ ಒಂದು ಲಕ್ಷ ಐವತ್ತು ಸಾವಿರ ಕಾರ್ಡ್ಗಳು ರದ್ದಾಗಿವೆ. ಸೊ ಈಗ ನಮ್ಮಲ್ಲಿ ಏನಿದೆ ಟೋಟಲ್ಲು ತೊಂಬತ್ತೈದು ಸಾವಿರ ಮುನ್ನೂರ ನಲವತ್ತೈದು ಆ್ಯಕ್ಟಿವ್ ಕಾರ್ಡ್ ಇದೆ. ಇದರಲ್ಲಿ ಇಪ್ಪತ್ತಾರು ಸಾವಿರ ಬೀದರ್ ಇದೆ, ಹದಿನ ಹನ್ನೆರಡು ಸಾವಿರ ಔರಾದ್ ಇದೆ, ಹದಿನೆಂಟು ಸಾವಿರ ಬಾಲ್ಕಿ ಇದೆ, ಹದಿನೆಂಟು ಸಾವಿರ ಹುಮ್ನಾಬಾದ್ ಇದೆ, ಇಪ್ಪತ್ತು ಸಾವಿರ ಬಸವ ಕಲ್ಯಾಣ ಇದೆ. ಇದು ninety five thousand active active ಆಗಿರೋ ಕಾರ್ಡ್ಗಳಲ್ಲಿ. ಇನ್ನು ಬಫರಲ್ಲಿ ಎಪ್ಪತ್ತೆರಡು ಸಾವಿರ ಇದೆ. ಅಂದರೆ ಬೀದರಲ್ಲಿ ಇಪ್ಪತ್ತೈದು ಸಾವಿರ, ಔರಾದಲ್ಲಿ ಒಂದು ಹನ್ನೊಂದು ಸಾವಿರ ಇದೆ, ಬಾಲ್ಕಿಲಿ ಹದಿಮೂರು ಸಾವಿರ ಇನ್ನೂರು ಇದೆ, ಹುಮ್ನಾಬಾದಲ್ಲಿ ಹದಿಮೂರು ಸಾವಿರ ನೂರ ಐವತ್ತೈದು ಇದೆ, ಬಸವ ಕಲ್ಯಾಣ ಒಂದು ಒಂಬತ್ತು ಸಾವಿರ. ಇವೆಲ್ಲ ಬಫರ್ ಝೋನಲ್ಲಿದೆ. ಅಂದರೆ ರಿನ್ಯೂವಲ್ಗೆ ಡ್ಯೂ ಇದೆ, ರಿನ್ಯೂವಲ್ ಮಾಡ್ಕೊಂಡಿಲ್ಲ ಇವರನ್ನು. ಇದು ಒನ್ ಇಯರ್ ಇವರು ರಿನ್ಯೂವಲ್ ಮಾಡ್ಕೊಂಡು ಇವು ಸಹಿತ ಇನ್ಆ್ಯಕ್ಟಿವ್ ಆಗೋ ಸಾಧ್ಯತೆ ಇರ್ತದೆ.
ಸರ್, ಈಗ ಮೊದಲು ಯಾವ ರೀತಿ ಇಲಾಖೆಯಿಂದ ಮೂರು ವರ್ಷ ಅವಕಾಶ ಇತ್ತು ಸರ್ ರಿನ್ಯೂವಲ್ಗೆ,
ಹಾಂ ಹಾಂ
ರಿನ್ಯೂವಲ್ಗೆ
ಈಗ ಒಂದೇ ವರ್ಷ ಇರೋದ್ರಿಂದ ಲೇಬರ್ಸಿಗೆ ಏನಾಗ್ತಾ ಇದೆ ಸರ್, ಅದು ಡೇಟ್ ನೆನಪಿರ್ತಾ ಇಲ್ಲ.
ಡೇಟ್ ನೆನಪಿರ್ತಾ ಇಲ್ಲ.
ಹಾಗಾಗಿ ಡೇಟು ಜಲ್ದಿ ಆಗ್ತಾ ಇದೆ.
ಮೊದಲೇ ಥರ
ಮೊದಲ ಥರ ಮೂರು ವರ್ಷ ಅವಕಾಶ ಮಾಡಿಕೊಟ್ರೆ ಹೆಂಗಿರ್ತದೆ ಸರ್ ಸರ್ಕಾರ?
ಸಡ್ಲಿಕೆ ಕೊಟ್ಟರೆ ಸರಿಗಿತ್ತು.
ಇಲ್ಲ, ಈ ವಿಷಯವಾಗಿ ಸುಮಾರು ನಮಗೆ ಯೂನಿಯನ್ಗಳು ಸಹಿತ ಮನವಿ ಸಲ್ಲಿಸಿದ್ದಾರೆ. ಈ ಮನವಿಯನ್ನು ನಾವು ಕೆ ಮಂಡಳಿಗೂ ಸಹಿತ ಕಳಿಸ್ಕೊಟ್ಟಿವಿ. ಇದು ಒಂದು ಪಾಲಿಸಿ ಮ್ಯಾಟರ್ ಆಗಿರೋದ್ರಿಂದ ಇದನ್ನು ನಿರ್ಧಾರ ತಗೋಬೇಕಾಗಿದ್ದು ಕೇಂದ್ರ ಕಚೇರಿ ಮಟ್ಟದಲ್ಲಿ ನಿರ್ಧಾರ ತಗೋಬೇಕಾಗ್ತದೆ. ಸೊ ಇದು ಅವ್ರ ಗಮನಕ್ಕಿದೆ ಈಗಾಗಲೇ. ಇದನ್ನು ಮತ್ತೆ ತಾವು ಏನಾದ್ರು ನಮಗೆ ರೈಟಿಂಗಲ್ಲಿ ಕೊಟ್ಟರೆ ಸಹಿತ ನಾವು ಅದನ್ನು ಮಂಡಳಿ ಕಳಿಸ್ಕೊಡ್ತೀವಿ. ಅದು ಮೂರು ವರ್ಷ, ಒಂದು ವರ್ಷದಿಂದ ಮೂರು ವರ್ಷ ಮಾಡಬೇಕಾಗಿರೋದು ಮಂಡಳಿ ಮಾಡಬೇಕಾಗಿರ್ತದೆ. ತಾವು ಹೇಳಿದಾಗೆ ಸುಮಾರು ನಮ್ಮ ಗಮನಕ್ಕೆ ಬಂದಿದೆ ಈ ಥರ ಸುಮಾರು ಕಾರ್ಮಿಕರು ಮತ್ತು ಸಂಘಟನೆಗಳು ಸಹಿತ ನಮ್ಮ ಕಚೇರಿ ಈ ಕುರಿತು ಮನವಿ ಸಲ್ಲಿಸಿದ್ದಾರೆ.
ಸರ್, ಬೀದರ್ ಜಿಲ್ಲೆಯಲ್ಲಿ ಕೆಲವರ ಹೇಳಿಕೆ ಪ್ರಕಾರ ಇನ್ನೂ ಕೂಡ ಫೇಕ್ ಕಾರ್ಡ್ ಚಾಲ್ತಿಯಲ್ಲಿವೆ ಅಂತೇಳಿ ಹೇಳ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ತಾವೇನು?
ಈಗ ತಾವು ಹೇಳಿದ ಈ ತೊಂಬತ್ತೇಳು ಸಾವಿರ ಆ್ಯಕ್ಟಿವ್ ಇದೆ, ಅರವತ್ತು ಸಾವಿರ ಬಫರಲ್ಲಿದೆ. ಈಗ ನಮಗೇನಾದರೂ ಯಾವುದೋ ಕ್ಲೇಮ್ ಹಾಕಿದಾಗ, ರಿನ್ಯೂವಲ್ ಅಥವಾ ಈ ಥರ ಹಾಕಿದಾಗ ಅರ್ಜಿ, ಆವಾಗ ಏನು ಗಮನಕ್ಕೆ ಬರ್ತೀವಿ ಬರುತ್ತೆ ಅಂಥ ಕಾರ್ಡ್ಗಳನ್ನು ನಾವು ಆ ಕ್ಲೇಮ್ ರಿಜೆಕ್ಟ್ ಮಾಡಿ ಅಂಥ ಟೈಮಲ್ಲಿ ಸಹಿತ ನಾವು.